E5 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಮಾಲೂರು ತಾಲೂಕಿನ ಮಾಸ್ತಿ ಹೋಬಳಿಯಲ್ಲಿ ಮಾಸ್ತಿ ಸವಿತಾ ಸಮಾಜದ ನೇತೃತ್ವದಲ್ಲಿ ಸವಿತಾ ಮಹರ್ಷಿಯ ಜಯಂತ್ಯೋತ್ಸವದ ಅಂಗವಾಗಿ ಶ್ರೀ ತ್ಯಾಗರಾಜು ಮತ್ತು ಪುರಂದರದಾಸರ ಆರಾಧನಾ ಮಹೋತ್ಸವವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾಲೂರಿನ ಜನಪ್ರಿಯ ಶಾಸಕರಾದಂತಹ ಕೆವೈ ನಂಜೇಗೌಡ ಅವರು ವಹಿಸಲಿದ್ದಾರೆ. ಸರ್ವರಿಗೂ ಆದರದ ಸ್ವಾಗತ. ಸರ್ವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಸವಿತಾ ಸಮಾಜ ಸಂಘ, ಮಾಸ್ತಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ. ಶ್ರೀ ಸವಿತಾ ಮಹರ್ಷಿ ಜಯಂತ್ಯೋತ್ಸವ ಪ್ರಯುಕ್ತ ಶ್ರೀ ತ್ಯಾಗರಾಜರ ಮತ್ತು ಪುರಂದರದಾಸರ ಆರಾಧನಾ ಮಹೋತ್ಸವವನ್ನು ಇದೇ ತಿಂಗಳು 12ನೇ ತಾರೀಕು ಶನಿವಾರ TG ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಶ್ರೀಮತಿ ಕಾವೇರಮ್ಮನವರು, ನ್ಯಾಯಾಧೀಶರು, ಮತ್ತು ನಮ್ಮ ರಾಜ್ಯಾಧ್ಯಕ್ಷ ಸಂಪತ್ ಕುಮಾರ್ನವರು, ನರೇಶ್ ಕುಮಾರ್ ಅವರು, ಆಡಳಿತ ಮಂಡಳಿ ಸದಸ್ಯರು TTD Tirupati, S Kiran Kumar ಅವರು, ಕಾರ್ಯಾಧ್ಯಕ್ಷರು ಎಸ್ ಮಂಜುನಾಥ್, ಗೌರವಾಧ್ಯಕ್ಷರು ಕೋಲಾರ, ಪುಟ್ಟರಾಜ್ ಅವರು, ಡೋಲ್ ವಿದ್ವಾನ್ ಕೈಗೊಂಡ್ರಳ್ಳಿ, ಜನಪ್ರಿಯ ಶಾಸಕರು ನಮ್ಮ ಮಾಲೂರಿನ ನಮ್ಮ ನಂಜೇಗೌಡರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಮತ್ತು ಕೃಷ್ಣ ಶೆಟ್ಟರು, ಊಡಿ ವಿಜಯಕುಮಾರ್ ಅವರು, ರಾಮೇಗೌಡರು, ಮತ್ತು ಅವರಿಗೆಲ್ಲರೂ ಸುಮಾರು 1,000 ಜನ ಬರೋ 1,000 ಜನ ಬರೋ ಇದೆ ಇಚ್ಛೆ. ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆ ಒಂದಿರುತ್ತೆ. ಮತ್ತು ಇವರ ಪೌರ ಕಾರ್ಮಿಕರಿಗೆ, ಮತ್ತು ಈ ಪಂಚಾಯಿತಿಯವರಿಗೆ, ಮತ್ತು ಇವರು ಅರ್ಚಕರಿಗೆ, ಇವರಿಗೆಲ್ಲ ಸನ್ಮಾನ ಇದೆ. ಈ ಸವಿತಾ ಸಮಾಜದಿಂದ ನಾವು ಇಷ್ಟೆಲ್ಲ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ಇದೇ ಕಾರ್ಯಕ್ರಮಕ್ಕೆ ಹೆಸರಾಂತ ಕಲಾವಿದರಂಥ ತಂಜಾವೂರು ಈ ನಾದಸ್ವರ ಕಲಾವಿದರು ಮತ್ತು ಡೋಲು ಕಲಾವಿದರು ಆಗಮಿಸಿದ್ದಾರೆ. ಅವರ ಕಾರ್ಯಕ್ರಮ 2 ಗಂಟೆಯಿಂದ 7 ಗಂಟೆವರೆಗೆ ಇರುತ್ತೆ. 7 ಗಂಟೆ ಮೇಲೆ ಭರತನಾಟ್ಯ ಒಂದು 7ರಿಂದ 10 ಗಂಟೆವರೆಗೂ ಭರತನಾಟ್ಯ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಬೆಳಿಗ್ಗೆ 7ರಿಂದ 12 ಗಂಟೆವರೆಗೂ ಸುಮಾರು 7-8 ಕಾರ್ಯಕ್ರಮ ಇರುತ್ತೆ. ಇಷ್ಟು ಒಂದು ಸವಿತಾ ಸಮಾಜದ ಕಾರ್ಯಕ್ರಮಗಳು.